ಕರ್ಕೊಂಡು ಹೋಗಿ ಅವ ಯಾವ ಥರ ಹೇಳ್ತಾನ ಆ ಥರ ಮಾಡ್ಕೋನ. ನಾನು ದರ್ಗಾ ಬಿಡುವಂಗಿಲ್ಲ. ಇದು ಅಮಾಸಿ ಯಾವ ಥರದಿಂದರ ಬಂದ ನನಗೆ ಭೇಟಿಯಾಗಿ ದರ್ಶನ ಆಗಿ ಹೋಗ್ಬೇಕು.
ಬರ್ತೀರಾ?
ಆ ಥರ ಮಾಡ್ಕೋಣ ಚಲೋ ಮಾಡಿಸ್ರಿ. ಮುಲ್ಲಸಭಾ
ಕುಂದ್ರಿ.
ಈ ಕೊಪ್ಪಳ ಹತ್ತಿರ ಒಂದು ಕಿನ್ನಾಳು ದೊಡ್ಡ ಲಾಲ್ಸಾಬಲಿ ಗದ್ಗಿ ರೆಡಿ ಮಾಡಕತ್ತೀರಪ್ಪ. ಹೆಬ್ಬಳ್ಳಿ ದೊಡ್ಡ ಲಾಲ್ಸಾಬಲಿ
ಹೌದು.
ಅದನ್ನ ನನ್ನ ದೊಡ್ಡ ಕುದುರೆ ರೈಮನ್ ಶಾವಲಿ
ಹೌದು.
ಬಂದು ನಮ್ಮ ತಾಯಿ ಬೀಬಿ ಪಾತಿಮನ ಆತಮದೊಳಗೆ ಬಂದು ಒಕೆಗೆ
ಹೌದು.
ಇಲ್ಲೇ ಹುಡುಗಿ ಅಜ್ಜನ ಹತ್ರ ಹೋಗು,
ಹ್ಞೂ.
ಅವ ಎಲ್ಲ ದಾರಿ ತೋರಿಸ್ತಾನ, ಸುದ್ದಿ ಮಾಡ್ತಾನ ಅಂತೇಳಿ ಕಲಿಸ್ಕೊಟ್ರಪ್ಪ.
ಹೌದು.
ಆ ಥರ ಅಜ್ಜನ ಕರ್ಕೊಂಡು ಹೋಗಿದ್ರು. ಆ ಥರ ಅಜ್ಜ ಹೇಳಿ ಬಂದಾನ. ಈ ಕೆಲಸ ನಡ್ದೈತಿ.
ಹ್ಞೂ.
ಯಾವ ಥರ ಅಜ್ಜ ಹೇಳ್ಯಾನ ಆ ಥರ ಬಂದೋಬಸ್ತ್ ಮಾಡ್ಕೋನ.
ಹ್ಞೂ.
ದೇವ್ರು ಹೇಳ್ತೀನ ಅಂತೇಳಿ ಹೊತ್ತು ಮುಣುಗ್ ಮಠ ನಾವಿಲ್ದಾಗ ಏನು ಹೇಳಂಗಿಲ್ಲ.
ಹೌದು.
ಟೈಮ್ ಟು ಟೈಮ್
ಹ್ಞೂ.
ಹಗ ಗದ್ದಿಗೆ ಮುಂದೆ ಕುಂತು ಅವನ ಮನಸ್ಸಿನ್ಯಾಗ ನಾವು ಹಾಕ್ತೀವಿ, ಇಂಥವ್ರಿಗೆ ಇದನ್ನು ಕೊಡಪ್ಪ,
ಹೌದು.
ಅದನ್ನ ಆಟ ಕೊಟ್ಕೊಂತ ಶಿವ ಮಾಡ್ಕೊಂತ ಹೋಗ್ಬೇಕು.
ಹಾಂ.
ಅದನ್ನ ಮೂರು ವರ್ಷದಾಗ ನಾಳೆ
ಹ್ಞೂ.
ಎಲ್ಲ ಅಜ್ಜ ಪದ್ಧತಿ ಹೇಳ್ಬೇಡಂದನ, ಒಪ್ಪತ್ತು ಮಾಡ್ಬೇಕಂದನ, ಏನೇನು ಮಾಡ್ಬೇಕಂದನ, ಅದನ್ನೆಲ್ಲ ಕರೆಕ್ಟ್ ಮಾಡ್ತೀರಪ್ಪ.
ಹ್ಞೂ.
ಗುರು ದೀಕ್ಷಾ ಮೂಲ ಸಭಾ
ಹ್ಞೂ ರೀ.
ನಾನಾ ಹೋಗಿ ಅಲ್ಲಿ ಗುರು ದೀಕ್ಷಾ ಕೊಡ್ಬೇಕಂತ
ಕೊಡಲ್ಲ.
ಅದನ್ನು ಒಪ್ಕೊಂಡಾನ ಅಜ್ಜ.
ಹ್ಞೂ.
ಆ ಥರ ಮಾಡ್ಕೊರಿ,
ಹ್ಞೂ.
ಚಂದ ನಡೀತೈತಿ. ನಮ್ಮ ಜಗತ್ತದೊಳಗೆ ನಮ್ಮ ಹೆಸರು ಕೆಡಬಾರ್ದು.
ಹೌದು ರೀ.
ಆ ಪ್ರಕಾರ ಬದ್ದಾಗಿ ಕಟ್ಟಾಗಿ.